ಸಂಯುಕ್ತ ಜನತಾದಳ ಕರ್ನಾಟಕ ಜೆಡಿಯು ಆಗ್ನೇಯ ಪದವೀಧರರ ಕ್ಷೇತ್ರ 2026 ಕರ್ನಾಟಕದ ನಮ್ಮ ಪಕ್ಷದ ವತಿಯಿಂದ ಆಗ್ನೇಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿಯಾಗಿ ಪಕ್ಷದ ರಾಜ್ಯ ಯುವ ಘಟಕದ ಅಧ್ಯಕ್ಷರಾಗಿರುವ ಶ್ರೀಯುತ ಡಾಕ್ಟರ್ ನಾಗರಾಜ್ ಕೆ ಇವರನ್ನು ಅಧಿಕೃತ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಲಾಗಿದ್ದು, ಕರ್ನಾಟಕ ಆಗ್ನೇಯ ಕ್ಷೇತ್ರದ ಪದವೀಧರರು ಇವರಿಗೆ ಬೆಂಬಲ ನೀಡಿ ತಮ್ಮ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಮತ್ತು ಸರ್ವೋದಯ ಮಾಡಲು ಅವಕಾಶ ಕಲ್ಪಿಸಿಕೊಡಬೇಕಾಗಿ ವಿನಂತಿ. ಮುಂದಿನ ಯೋಜನೆಗಳು: ರಾಜ್ಯ ಸರ್ಕಾರದ ಎಲ್ಲ ಇಲಾಖೆಗಳಲ್ಲಿ ಇರುವಂತಹ ಖಾಲಿ ಹುದ್ದೆಗಳಿಗೆ ನೇಮಕಾತಿಗಾಗಿ ಒತ್ತಾಯ, ಎನ್ಪಿಎಸ್ ಇಂದ ಓಪಿಎಸ್ ಪದ್ಧತಿ ಜಾರಿ, ಅತಿಥಿ ಉಪನ್ಯಾಸಕ ಮತ್ತು ಶಿಕ್ಷಕರಿಗೆ ಸೇವಾ ಭದ್ರತೆ, ಎಲ್ಲರಿಗೂ ಜ್ಯೋತಿ ಸಂಜೀವಿನಿ ಯೋಜನೆ ಜಾರಿ, ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಉಚಿತ ಐಎಎಸ್ ಮತ್ತು ಕೆಎಎಸ್ ಕೋಚಿಂಗ್ ಕೇಂದ್ರಗಳ ಸ್ಥಾಪನೆ, ಗ್ರಾಮೀಣ ಭಾಗದ ಪದವೀಧರರಿಗೆ ಸ್ವಯಂ ಉದ್ಯೋಗಕ್ಕೆ ಸಿದ್ಧತೆ. ಡಾಕ್ಟರ್ ನಾಗರಾಜ್ ಕೆ, ಆಗ್ನೇಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿ.
ಅಂಥದ್ದು ಶಾಸಕಾಂಗ ಅನ್ನೋದನ್ನ ಯೋಚನೆ ಮಾಡ್ಕೊಂಡು ಹಿಂದೆ ನಾನು ಒಂದು ಸಾರಿ ಶಾಸಕ ಆಗಿದ್ದರಿಂದ ಈಗ ನಾನು ಒಂದು ಪ್ರತಿ ತಿಂಗಳು ಒಂದು 50,000 ರೂಪಾಯಿ ಪೆನ್ಷನ್ನು ತಗೊತಾ ಇರೋದ್ರಿಂದ ಜನರ ಬಗ್ಗೆ ಒಂದು ನಿರಂತರವಾಗಿ ಕಳಕಳಿ ಅನ್ನೋಂಥದ್ದು ಇದ್ದೇ ಇದೆ. ಸೊ ಈ ಶಾಸಕಾಂಗ ಅಂದರೆ ನಾನು MLA ಅಲ್ಲದೇ ಇದ್ದರೂ ಕೂಡ ಈ ಶಾಸನಗಳ ಬಗ್ಗೆ, ಜನರ ಜೀವನ ಹೇಗಿರಬೇಕು ಅನ್ನೋದ್ರ ಬಗ್ಗೆ ತೀವ್ರವಾದ ಕಳಕಳಿಯನ್ನು ಇಟ್ಕೊಂಡಿರೋಂಥ ಮನುಷ್ಯ ನಾನು. ಹಾಗಾಗಿ ಈ ಆಡಳಿತದ ವ್ಯವಸ್ಥೆ ಏನಿದೆ ಇದರಲ್ಲಿ ಒಂದು ಪರಿವರ್ತನೆ ಬರಬೇಕು ಅಂತಂದರೆ ಅದು ನಮ್ಮಿಂದನೇ ಪ್ರಾರಂಭ ಆಗಬೇಕು. ಚುನಾವಣೆಗಳಲ್ಲಿ ಈ ಚುನಾವಣೆಗಳು ಅನ್ನೋದು ಒಂಥರ ದಂಧೆ ಅನ್ನೋ ಥರ ಏನಾಗಿದೆ, ಅಪಾರವಾಗಿ ಯಾವುದೋ ರೀತಿಯಿಂದ ಹಣ ಮಾಡ್ಕೊಂಡು ತಗೊಂಬರೋದು, ಇದರೊಳಗಡೆ ಹಣ ಹೂಡೋದು, ಮತ್ತು ಹಣ ಮಾಡೋದು ಅನ್ನೋಂಥದ್ದು ರಾಜಕಾರಣ ಅಂತ ಅನ್ನೋಂಥ ಒಂದು ತಪ್ಪು ತಿಳುವಳಿಕೆಯಲ್ಲಿ ಎಲ್ಲರೂ ಆ ಥರದ ಒಂದು ಇದರೊಳಗಡೆ ನಾವು ಸಿಗಾಕೊಂಬಿಟ್ಟಿದ್ದೀವಿ. ಸಂಪೂರ್ಣ ನಮ್ಮ ಸಮಾಜ ಅಂತಂದ್ರೆ ಮತ್ತೆ ಇದ್ಯಾವುದೋ ಜಾತಿ ಅಂತಲ್ಲ, ಎಲ್ಲರೂ ಸಮಾಜ ಅನ್ನೋ ಪದನ ಯಾವುದೋ ಜಾತಿ ಅಂತ, ನಮ್ಮ ಸಮಾಜ ನಮ್ಮ ಸಮಾಜ ಅಂತ ಯಾವುದೋ ಒಂದು ಜಾತಿ ಅಂತ ಅನ್ಕೊಂಬಿಟ್ಟಿದ್ದಾರೆ. ನಮ್ಮ ಸಮಾಜ ಅಂತಂದು ನಾವು ಮಾತಾಡಬೇಕಾದ್ರೆ ಎಲ್ಲರನ್ನೂ ಒಳಗೊಂಡಂತೆ ನಾವು ಯೋಚನೆ ಮಾಡೋ ಅಂಥದ್ದು ಎಲ್ಲರಿಗೂ ಚೆನ್ನಾಗಾಗಿದೆ. ನಾಲ್ಕು ರಂಗಗಳಲ್ಲಿರುವಂಥವ್ರು ಎಲ್ಲರದ್ದು ಜವಾಬ್ದಾರಿ, ನಾಲ್ಕು ರಂಗಗಳಲ್ಲಿರೋರ್ದು ಹೆಚ್ಚಿನ ಜವಾಬ್ದಾರಿ ಇದೆ. ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಮತ್ತು ಪತ್ರಿಕಾ ರಂಗದ್ದು. ನಮ್ಮ ನಮ್ಮ ಜವಾಬ್ದಾರಿಗಳನ್ನು ನಾವು ಸರಿಯಾಗಿ ನಿರ್ವಹಿಸಬೇಕಾದಂಥ ಒಂದು ಪ್ರಜ್ಞೆ ನಮಗೆಲ್ಲರಿಗೂ ಇರಬೇಕಾಗುತ್ತೆ. ಹಾಗಾಗಿ ನಾವು ಶಾಸಕಾಂಗದ ಒಂದು ಪ್ರತಿನಿಧಿಯಾಗಿ, ಆಡಳಿತದ ವ್ಯವಸ್ಥೆಯ ಒಂದು ಪ್ರತಿನಿಧಿಯಾಗಿ ಇದು ಚೆನ್ನಾಗಿ ಆಗಬೇಕು ಅಂತಂದರೆ ನಮಗೆ ಒಳ್ಳೆಯ ಜನಪ್ರತಿನಿಧಿಗಳು ಬರಬೇಕು.
ಜನಪ್ರತಿನಿಧಿಗಳು ಒಳ್ಳೆಯದು ಬರಬೇಕು ಅಂತಂದರೆ ಅದರೊಳಗಡೆ ನಾವು ಯಾರು ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡ್ರು ಅಂತಾರೆ ಯಾರಿದ್ದಾರೆ, ಸೂಕ್ಷ್ಮ ಕೆಲಸ ಮಾಡೋ ಅಂಥವ್ರು ಯಾರಿದ್ದಾರೆ, ಜನರ ಪರವಾಗಿ ಆಲೋಚನೆ ಮಾಡೋ ಅಂಥವ್ರು ಯಾರಿದ್ದಾರೆ, ಅಂಥವ್ರನ್ನ ಹುಡುಕಿ ನಾವು ಅಭ್ಯರ್ಥಿಗಳನ್ನು ಮಾಡೋದು. ಅಭ್ಯರ್ಥಿಗಳಾದ ಮೇಲೆ ಅವರು ಎಲ್ಲಿಂದನೋ ಕಳ್ಳ ದುಡ್ಡು ತಂದು ಸುರಿದು ಏನೋ ಆಗೋದಕ್ಕೆ ಅಂತಂದೇಳಿ ಅಂಥದಕ್ಕೆ ಬೆಂಬಲ ಕೊಡದೆ ಒಳ್ಳೆಯವ್ರಿಗೆ ಬೆಂಬಲ ಕೊಡಬೇಕು ಅಂತಂದೇಳಿ ನಾವು ಡಾಕ್ಟರ್ ನಾಗರಾಜ್ ಅವ್ರನ್ನ, ಅವರು ಮಾಲೂರಿನವರು, ಅಲ್ಲಿ ಗಂಡ ಹೆಂಡತಿ ಇಬ್ಬರು ಡಾಕ್ಟ್ರುಗಳಾಗಿ ಕೆಲಸ ಮಾಡ್ತಿದ್ದಾರೆ, ಸಮಾಜ ಸೇವೆ ಮಾಡ್ತಿದ್ದಾರೆ. ಅವ್ರನ್ನ ಅವರು ದಾರಿ ತಪ್ಪದಂಗೆ ನೋಡ್ಕೊಳೋದು ನಮ್ದೆಲ್ಲರದು ಜವಾಬ್ದಾರಿ ಇರ್ತೈತಿ, ಪತ್ರಿಕೆಯವ್ರದ್ದು ನಮ್ಮದು ಎಲ್ಲರದು. ಅವರು ಇಲ್ಲಿವರೆಗೂ ನಮಗೆ ಒಂಥರ ಮನಸ್ಸಿಗೆ ತೃಪ್ತಿ ಆಗೋ ಥರ ನಡ್ಕೊಂಡಿದ್ದಾರೆ. ನಮ್ಮ ಪಕ್ಷದಲ್ಲಿ ಅವರು ಒಂದು ಭಾಗ ಆಗಿ ಅವರು ಸೇವೆ ಅಂತ ಅನ್ನೋದು ನನ್ನ ಒಂದು ಧ್ಯೇಯ ಅಂತ ಅನ್ನೋದನ್ನು ನಮ್ಮ ಮನವರಿಕೆ ಮಾಡಿಕೊಟ್ಟಿರೋದ್ರಿಂದ ಅವ್ರನ್ನ ಈ ಬಾರಿ ನಾವು 2026 ಜೂನ್ನಲ್ಲಿ ನಡೆಯುವಂಥ ಆಗ್ನೇಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ನಾವು ಅವ್ರನ್ನ ಈಗಾಗಲೇ ಘೋಷಣೆ ಮಾಡಿದ್ದೀವಿ. ಮಾಡಿ ಜಿಲ್ಲೆಗಳಲ್ಲಿ, ಹಲವಾರು ಜಿಲ್ಲೆಗಳಲ್ಲಿ ಈಗಾಗಲೇ ಓಡಾಡಿದ್ದೀವಿ. ಕೋಲಾರ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಮತ್ತು ಚಿಕ್ಕಬಳ್ಳಾಪುರ ಇಲ್ಲೆಲ್ಲ ಸಾಕಷ್ಟು ಪ್ರವಾಸ ಮಾಡಿದ್ದೀವಿ. ಎಲ್ಲ ಕಡೆಯಿಂದ ಒಂದು ಒಳ್ಳೆಯ ಪ್ರತಿಸ್ಪಂದನೆ ಬರ್ತಿದೆ. ನಮ್ಮ ಈ ಪ್ರತಿಕ್ರಿಯಾತ್ಮಕ ಪ್ರಪಂಚದಲ್ಲಿ ಎಲ್ಲಿ ನೋಡಿದ್ರು ಬರೀ ಪ್ರತಿಕ್ರಿಯೆಗಳಿದ್ದಾವೆ. ಮಾಧ್ಯಮದವರು ಕೇಳೋದು ಎಲ್ಲ ಬಂದು ನಿಮ್ಮದೇನು ಪ್ರತಿಕ್ರಿಯೆ ಅಂತ ಕೇಳ್ತಾರೆ. ಇನ್ಮೇಲೆ ಪ್ರತಿಕ್ರಿಯೆ ಬಿಟ್ಟು ನಾವು ಪ್ರತಿಸ್ಪಂದನೆ ಕಡೆಗೆ ಹೋಗಬೇಕಾಗಿದೆ. ಆ ಥರ ನಮಗೆ ಪ್ರತಿಸ್ಪಂದನೆ ಬರ್ತಿದೆ. ಇಲ್ಲ, ಇದು ವ್ಯವಸ್ಥೆ ಕೆಟ್ಟೋಗಿದೆ, ಇದನ್ನ ಸರಿ ಮಾಡೋದಕ್ಕೆ ನಿಮ್ಮಂಥವ್ರು ಬೇಕು ಅಂತ ಅನ್ನೋದನ್ನು ನನಗೂ ಹೇಳ್ತಾರೆ ಮತ್ತು ಡಾಕ್ಟರ್ ನಾಗರಾಜ್ ಅವ್ರಿಗೂ ಕೂಡ ಹೇಳ್ತಾರೆ. ನಾವು JDU ಪಕ್ಷದ ವತಿಯಿಂದ, ನಾನು JDU ಪಕ್ಷದ ರಾಜ್ಯಾಧ್ಯಕ್ಷನಾಗಿ ಈ ಜವಾಬ್ದಾರಿಯನ್ನು ತಗೊಂಡಿದ್ದೀನಿ. ಇದನ್ನ ಕಟ್ಟೋದಕ್ಕೆ ಈ ರಾಜ್ಯದ ಹಲವಾರು ಮಠಾಧೀಶರು, 3000 ಮಠಗಳಿದ್ದಾವೆ, ಮಠಾಧೀಶರನ್ನೆಲ್ಲ ಜೊತೆಗೆ ಸೇರಿಸ್ಕೊತಾ ಇದ್ದೀವಿ. ಆಮೇಲೆ ವಿಜ್ಞಾನಿಗಳನ್ನು, ಪತ್ರಿಕಾ ರಂಗದವ್ರನ್ನ, ಏಕೆಂದರೆ ರಾಜಕಾರಣ ಅಂತಂದರೆ ಬರೀ ಚುನಾವಣೆ, ಅಧಿಕಾರ ಇಷ್ಟೇ ಯೋಚನೆ ಮಾಡುವಂಥದ್ದು, ಜನರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟರು ಅಂತ ಇಂಥ ಒಂದು ಪರಿಸ್ಥಿತಿ ಒಳಗಡೆ ನಾವು ಎಲ್ಲ ಜನರನ್ನು ಒಟ್ಟಿಗೆ ತಗೊಂಡು ಬಂದು ಸಂಸ್ಕೃತಿ, ಕಲೆ, ಸಾಹಿತ್ಯ ಇದು ಕೂಡ ರಾಜಕಾರಣದಲ್ಲಿ ಇವೆಲ್ಲವೂ ಇರಬೇಕು. ನಮ್ಮ ತಂದೆ ಜೆ.ಎಚ್. ಪಟೇಲರಾಗಲಿ, ರಾಮಕೃಷ್ಣ ಹೆಗ್ಡೆ ಅವರಾಗಲಿ, ಅವರು ಎಲ್ಲ ವಿಭಾಗಗಳಲ್ಲೂ ಕೂಡ ಅವರು ಫೋಕಸ್ ಮಾಡ್ತಿದ್ರು, ಸಾಹಿತ್ಯ, ಕಲೆ, ಸಂಸ್ಕೃತಿ. ಈಗ ಎಲ್ಲರಿಗೂ ಅದು ಮರೆತು ಹೋಗ್ಬಿಟ್ಟಿದೆ, ಅದು ನಮ್ಮ ರಾಜಕಾರಣದ ಭಾಗ ಅನ್ನೋಂಥದ್ದು. ಹಾಗಾಗಿ ಮತ್ತೆ ನಾವು ಆ ಕಡೆಗೆ ಎಲ್ಲರನ್ನೂ ಒಳಗೊಂಡಂತೆ ಒಂದು ವ್ಯವಸ್ಥೆ, ಸುಸಜ್ಜಿತವಾದಂಥ ವ್ಯವಸ್ಥೆ, ಪರಿವರ್ತನೆ ಆಗಿರುವಂಥ ಒಂದು ವ್ಯವಸ್ಥೆ ತರಬೇಕು ಅಂತ ನಾಗರಾಜ್ ಅವ್ರ ಮೂಲಕ ಒಂದು ಅಭಿಯಾನ ಪ್ರಾರಂಭ ಮಾಡಿದ್ದೀವಿ. ಈ ಚುನಾವಣೆಯಲ್ಲಿ ನಮಗೆ ಗೆಲುವು ಆಗೇ ಆಗುತ್ತೆ ಅನ್ನೋಂಥ ಒಂದು ದೃಢ ವಿಶ್ವಾಸ ಇದೆ.
ಅವರು ಅತಿ ಕಡಿಮೆ ಖರ್ಚಿನಲ್ಲಿ MLC ಆಗಿ ಅದು ಈ ಭಾಗದ ಈ 5 ಜಿಲ್ಲೆಗಳ ಪದವೀಧರರೇನಿದ್ದಾರೆ ಅವರೆಲ್ಲರ ಹಿತವನ್ನು ಕಾಪಾಡೋದಕ್ಕೆ ಮತ್ತು ಅವ್ರಿಗೆಲ್ಲರಿಗೂ ಪ್ರಜ್ಞೆಯಿಂದ ಕೆಲಸ ಮಾಡೋದಕ್ಕೆ, ಜವಾಬ್ದಾರಿಯಿಂದ ಕೆಲಸ ಮಾಡೋದಕ್ಕೆ ಅವರು ಪ್ರತಿನಿಧಿಸ್ತಾರೆ ಅಂತನ್ನುವಂಥ ಆಶಾಭಾವನೆಯಿಂದ ಒಂದು ಎಲ್ಲರಿಗೂ ಕೂಡ ಇವತ್ತು ಭಾಗವಹಿಸಿರೋದಕ್ಕೆ ನಿಮಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳು. ಏನಾದರೂ ಪ್ರಶ್ನೆಗಳಿದ್ದರೆ, ಅನುಮಾನಗಳಿದ್ದರೆ, ಆದಷ್ಟು ಅನುಮಾನ ಮಾಡೋಕ್ಕೆ ಹೋಗ್ಬೇಡ್ರಿ ನೀವು ಮಾತಾಡಿದ್ರ ಬಗ್ಗೆ. ಅದ್ರ ಮೇಲೆ
ಉಪವಾಸ ಮಾಡಿದ್ರು,
ಹ್ಞೂ
ಕುತ್ಕೊಂಡು ಉಪವಾಸ ಉಪವಾಸ ಇದ್ರು, ಅದು ಸಕ್ಸಸ್ ಆಗಲಿಲ್ಲ ಮತ್ತೆ.
ಉಪವಾಸ ಮಾಡಿದ್ರಿ, ಎಲ್ಲ ಮಾಡಿದ್ರಿ.
ಅಲ್ಲ, ಅದಕ್ಕಿಂತ ಮೊದಲು ಸಕ್ಸಸ್ ಆಗಿದ್ದು ನೀವು.